ಯಾವ ರೀತಿಯಲ್ಲಿ ಯಾವ ವೃತ್ತಿದಲ್ಲಿ ಅವರ ರಂಗದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ನಾವು ಪೊಲಿಟಿಕಲ್ ರಂಗದಲ್ಲಿ ನಮ್ಮ ವೃತ್ತದಲ್ಲಿ ನಾವು ಕೆಲಸ ಮಾಡ್ಕೊಂತ ಬರ್ತೀವಿ ಸುದೀರ್ಘವಾಗಿ ಮೂವತ್ತು ವರ್ಷಗಳ ಕಾಲ ರಾಜಕೀಯ ಅನುಭವ ಇದ್ದಂತ ವ್ಯಕ್ತಿಗೆ ಎಲ್ಲ ಒಂದ್ ಕಡೆ ತ್ರಾಸಾದಂತ ಟೈಮ್ ಅಲ್ಲಿ ನಾವು ಕೆಲವೊಂದ್ಸಾರಿ ಕಾಂಗ್ರೆಸ್ ಅವ್ರಿಗೆ ಏನಾದ್ರೂ ತೊಂದರೆ ಅಂತ ಟೈಮಲ್ಲಿ ನಾವು ಪಾರ್ಟಿ ಬಾ ಅಂತ ಹೇಳಿ ಕರೆಯಲ್ಲ ಕರಿತೀವಲ್ಲ ಸಹಜ ಅಲ್ಲ ಅವ್ರು ರಾಮ್ನವ್ರ್ ತೊಂದರೆ ಆಗಿದೆ ಅಂದ್ರೆ ಬಾ ಅಂತ ಅಂದಿ ಅಂದಿರಬಹುದು ಅಂತ ತಪ್ಪೇನಿದೆ ಅದ್ರಲ್ಲಿ ಅದು ಹೋಗ್ಬೇಕಾ ಹೋಗ್ಬಾರ್ದು ನಮ್ ಮನಸ್ಥಿತಿ ಬಿಟ್ಟಿಲ್ಲ ಸಂಪರ್ಕ ಬಂದಿದ್ರೆ ಎಲ್ಲರೂ ಕೂಡ ಸಮಕಾಲೀನ ಹೋರಾಟಗಾರ ನಾವೆಲ್ಲರೂ ಕೂಡ ಅಂದ್ರೆ ಎಲ್ಲಾರು ಕೂಡ ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಈ ಡಿ ಇವತ್ತು ಕಾಂಗ್ರೆಸ್ ಅಲ್ಲಿ ಯಾರು ಫ್ರಂಟ್ ಲೈನ್ ಲೀಡರ್ಸ್ ಇದೇಡಿ ಎಸ್ ಅಲ್ಲಿ ಫ್ರಂಟ್ ಲೈನ್ ಲೀಡರ್ಸ್ ಇದ್ದಾರೆ ನಾವೆಲ್ಲರೂ ಕೂಡ ಇವತ್ತು ಒಳ್ಳೆ ಫ್ರೆಂಡ್ಸ್ ಆಗಿ ನಾವು ಕೆಲವೊಂದು ಸಂದರ್ಭದಲ್ಲಿ ಹಂಗಾಗಿ ಕರೆದಿದ್ರು ಕರೆದಿರಬಹುದು ಆದ್ರೆ ನನ್ನ ಮನಸ್ಥಿತಿ ಹೋಗ್ಬೇಕಾ ಬೇಡ ಅನ್ನೋದು ನನ್ನ ಮನಸ್ಥಿತಿ ತೀರ್ಮಾನ ನಾನು ಇವತ್ತು ನನ್ನ ಮನಸ್ಥಿತಿ ನಾನು ಪಾರ್ಟಿ ಬಿಟ್ಟು ಇವತ್ತು ಹೋಗಲ್ಲ ಅನ್ನೋ ತೀರ್ಮಾನ ತಗೊಂಡಿದೀವಿ ಅದರಲ್ಲಿ ಏನಿದೆ ಅದು ಬಹಳ ಸ್ಪಷ್ಟವಾಗಿದೆ ಸರ್ ಮುಂದಿನ ಬಾರಿ ಬಿಜೆಪಿ ಕರ್ನಾಟಕದಲ್ಲಿ ಬಂದ್ರೆ ಮುಖ್ಯಮಂತ್ರಿ ನೋಡೋಣ ಇವು ಸದ್ಯಕ್ಕಂತೂ ಪಾರ್ಟಿ ಸಂಘಟನೆ ಮಾಡಬೇಕು ಪುನಃ ಮ್ಯಾಜಿಕ್ ನಂಬರ್ ಅತ್ತತ್ರ ನಾವು ನೂರ ಇಪ್ಪತ್ತೈದು ನೂರ ಮೂವತ್ತು ಸ್ಥಾನಗಳು ಗೆಲಿಬೇಕು ಗೆದ್ದ ನಂತರ ಮುಖ್ಯಮಂತ್ರಿ ಸ್ಥಾನ ಪಾರ್ಟಿ ರಾಷ್ಟ್ರೀಯ ನಾಯಕರ ತೀರ್ಮಾನ ತಗೋತಾರ ಸದ್ಯಕ್ಕಂತೂ ಪಾರ್ಟಿ ಸಂಘಟನೆ ಮಾಡ ನಿನ್ನ ಬಹಳಷ್ಟು ಮೂರು ವರ್ಷಗಳ ಕಾಲ ಇದೆ ಮೂರು ವರ್ಷಗಳ ಕಾಲ ಇಡೀ ರಾಜ್ಯದಲ್ಲಿ ಕೇವಲ ಕೂಡ್ಲಿ ಒಂದೆಲ್ಲ ಎಲ್ಲಾ ಕಡೆ ಕೂಡ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತೀವಿ ಪುನಃ ಪಾರ್ಟಿ ಕಟ್ಟುತ್ತೀವಿ ಎಲ್ಲರೂ ಕೂಡ ಗೆಲ್ಲಂತ ಪ್ರಯತ್ನ ಮಾಡುತ್ತೀವಿ